ಒಂದಲ್ಲ ಒಂದು ಸಾಲು ಸಾಲು ದುರಂತಗಳು ಆಗ್ತಾನೆ ಇದೆ. ಅದರಲ್ಲಿ ಮತ್ತೊಬ್ಬ ಖ್ಯಾತ ನಟಿ ಈಗ ಆತ್ಮಹತ್ಯೆಗೆ ಕೂಡ ಶರಣಾಗಿರೋದು ಇಲ್ಲಿ ಕಾಣ್ಬರ್ತದೆ. ಆದರೆ ಇದು ಮೇಲ್ನೋಟಕ್ಕೆ ಮಾತ್ರ ಇದು ಆತ್ಮಹತ್ಯೆ ಅಂತ ಹೇಳಲಾಗುತ್ತೆ. ಆದರೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಅದಕ್ಕೆ ಒಂದು ಚಾನ್ಸ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ ಸ್ನೇಹಿತರೆ. ಹೌದು, ಹೆಸರಾಂತ ನಟಿಯಾದಂಥ ಪಲ್ಲವಿ ಅವರು ಇದೀಗ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಪಲ್ಲವಿ ಅವರು ಸ್ಟಾರ್ ಸುವರ್ಣದಲ್ಲಿ ಸಾಕಷ್ಟು ಡಬ್ಬಿಂಗ್ ಸೀರಿಯಲ್ಗಳಲ್ಲಿ ಕಾಣಸಿಕ್ಕಿದ್ದಾರೆ ನಾಯಕಿಯಾಗಿ ಅಂತ ಹೇಳ್ಬೋದು. ಸುಮಾರು 20 ಸೀರಿಯಲ್ಗಳು ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಪಲ್ಲವಿ ಡೇ ಅವರು ಈಗ ಆತ್ಮಹತ್ಯೆಗೆ ಶರಣಾಗಿರೋದು ಕಾರಣ ಏನಂತ ಗೊತ್ತಾಗಿಲ್ಲ. ಆದರೆ ಸದ್ಯಕ್ಕೆ ಮಟ್ಟಿಗೆ ಮೇಲ್ನೋಟಕ್ಕೆ ಮೊದಲೇ ಒಡೆದು ಮುಗಿಸಿ ನಂತರ ನೇಣು ಸ್ಥಿತಿಯಲ್ಲಿ ಪತ್ತೆ ಮಾಡಿದ್ದಾರೆ ಅಂತ. ಈಗ ಸದಾ ಅವನ ಪಲ್ಲವಿ ಡೇ 2 ವರ್ಷಗಳಿಂದಲೂ ಒಂದು ಮುಂಬೈನ ಒಂದು ಖಾಸಗಿ ಅಪಾರ್ಟ್ಮೆಂಟ್ನಲ್ಲಿ ತಮ್ಮ ಬಾಯ್ ಫ್ರೆಂಡ್ ಜೊತೆ ಲಿವಿಂಗ್ ಟುಗೆದರ್ ಇದ್ದರು. ಇವನೇ ದುಡ್ಡಿಗೋಸ್ಕರ ಹಣಕ್ಕೋಸ್ಕರ ಏನೋ ಜಗಳ ಮಾಡಿ ಈ ಕೆಲಸವನ್ನು ಮಾಡಿದ್ದಾನೆ ಅಂತ ಹೇಳಿ ಪಲ್ಲವಿ ಡೇ ಕುಟುಂಬಸ್ಥರು, ಅಂದರೆ ಅವರ ತಂದೆ ತಾಯಿ ಈಗ ದೂರನ್ನು ದಾಖಲಿಸಿದ್ದಾರೆ. ಅವರ ದೂರಿನ ಆಧಾರದ ಮೇರೆಗೆ ಪಲ್ಲವಿ ಡೇ ಜೊತೆ ವಾಸ ಮಾಡ್ತಿದ್ದಂಥ ಲಿವಿಂಗ್ ಟುಗೆದರ್ನ ಗೆಳೆಯನನ್ನು ಈಗ ಅರೆಸ್ಟ್ ಮಾಡಿ ವಿಚಾರಣೆಗೆ ಒಳಪಡಿಸಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯ ಪಲ್ಲವಿ ಡೇ ಅವರು 25ಕ್ಕೂ ಅಧಿಕ ಸೀರಿಯಲ್ಗಳು ಅಭಿನಯಿಸಿದ್ದಾರೆ. ಅದರಲ್ಲಿ 5ಕ್ಕೂ ಅಧಿಕ ಸೀರಿಯಲ್ಗಳು ಕನ್ನಡದಲ್ಲಿ ಕೂಡ ಡಬ್ಬಾಗಿ ಪ್ರಸಾರವಾಗಿರೋದು ವಿಶೇಷ ಅಂತಲೂ ಕೂಡ ಇಲ್ಲಿ ನೋಡ್ಬೋದು. ಇವರ ಆತ್ಮಕ್ಕೆ ಶಾಂತಿ.